ಹೆಲೋ ಗೈಸ್ ವೈ ಎಸ್ ಟೋಟಲ್ ಗೇಮ್ ಝೋನ್ಗೆ ಸ್ವಾಗತ ಗೈಸ್ ನಾವು ರೆಡ್ ಡೆಡ್ ರಿಡೆಮ್ಷನ್ ಗೇಮ್ನ ಮುಂದುವರಿದ ಭಾಗ ಮುಂದುವರಿಸ್ತಿದ್ದೇವೆ ಈಗ ನಾವು ಏನಂತ ಹೇಳಿದರೆ ಲಾಸ್ಟ್ ಟೈಮು ಜಿಂಕೆಯನ್ನು ಲಾಸ್ಟ್ ಎಪಿಸೋಡಲ್ಲಿ ಜಿಂಕೆಯನ್ನು ಕೊಂದು ಅದನ್ನು ಕೊಂಡೋಗ್ತಾ ಇದ್ದೇವೆ ಇನ್ನು ನಾವು ನಮ್ಮ ಟೆಂಟಿಗೆ ಹೋಗಬೇಕು ಓಕೆ ನಾವೀಗ ಇಬ್ಬರು ಜಿಂಕೆಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೇವೆ ಎಲ್ಲಿಗೆ ಹೋಗ್ಬೇಕಂತೇಳಿ ದಾರಿ ತೋರಿಸ್ತಾ ಇದ್ದಾನವ ವಲ್ ಯು ಕಾಮ್ ಇಟ್ ಏನೋ ಒಂದು ಜೀ ಒತ್ಲಿಕ್ಕೆ ಹೇಳಿದ್ದಾರೆ ನೋಡುವ ಏನಾಗ್ತದೆ ಓಕೆ ಇಲ್ಲಿಗೆ ನಾವು ಹೋಗೋ ದಾರಿ ಸರಿಯಾ ಅಂತ ಹೇಳಿ ಗೊತ್ತಿಲ್ಲ ಅವ ಇದ್ದಾನ ಅವನಿಗೆ ಗೊತ್ತಿರ್ತದಲ್ಲೇನಾದರೂ ಸಿಗ್ಲಿಲ್ಲ ಆದರೆ ಸಾಕು యావదకొందు గన్న రెడీ మూడు లేదు ఓకే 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 ಎಸ್ ನಾವು ಟೆಂಟ್ ಹತ್ರ ಮುಟ್ಟಿಕೊಂಡು ಬಂದ್ವಿ ಅಂಥೇಳಿ ನಮ್ಮ ದಾರಿಗೆ ಮುಟ್ಟಿದ್ವಿ ಇದು ನಾವು ಲಾಸ್ಟ್ ಟೈಮು ಹೋದ ದಾರಿಯಾಗಿರಬೇಕು ಓಕೆ ಏನೋ ಹೋಗಲ್ತೋಗ್ತಿದ್ದಾರೆ ಒಬ್ಬೊಬ್ಬರನ್ನು ಅವನ ಗ್ರೂಪಲ್ಲಿರುವವರನ್ನು ಒಬ್ಬೊಬ್ಬರನ್ನೇ ಹೋಗ್ತಾ ಇದ್ದಾರೆ ಓಕೆ ಓಕೆ ಇಲ್ಲಿಗೆ ಇನ್ನು ಖಂಡಪಟ್ಟ ದೂರ ಅಂತ ಅಂತೇಳಿ ಹೇಳಿ ಕುದುರೆಗಳು ಕೂಡ ಮಾತಾಡ್ತಾ ಇದ್ದಾವೆ ಓಕೆ ಇನ್ನೂ ಕೂಡ ತಲುಪಲಿಲ್ಲ ಮಾರೆ ಆಗ ಭಾರಿ ಹತ್ತಿರದಿಂದ ಹೋಗಿ ಮುಟ್ಟಿದ್ವಿ ನಾವು ಟೆಂಟಿಗೆ ಓಕೆ ಎಸ್ ಎಂಥ ಕರ್ಮ ಇವ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾನೀಗ ಸಾಯಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಿಲ್ಲ ಓಕೆ ನಾವು ಲಾಸ್ಟ್ ಟೈಮು ಇಟ್ಕೊಂಡು ಬಂದ ಕುದುರೆ ಅನ್ನೆಲ್ಲ ಕೇಳ್ತಿದ್ದಾನೆ ಓಕೆ ಎಸ್ ಎಸ್ ನಮ್ಮ ಟೆಂಟಿಗೆ ಬಂದಾಯಿತು ಇನ್ನು ಇಲ್ಲಿ ಅಂತ ಮಾಡ್ಲಿಕ್ಕುಂಟ ಗೊತ್ತಿಲ್ಲ ರಿಪೇರಿ ಮಾಡ್ಲಿಕ್ಕೆ ಉಂಟಾ ಅಂತ ಹೇಳಿ ಜಿಂಕೆ ಹಾಂ ಹಾಂ ಪದಾರ್ಥಕ್ಕೆ ನಮ್ಮ ಬಾಡಿ ಗಾರ್ಡ್ಸ್ ಎಲ್ಲ ನೋಡಿ ಸೆಕ್ಯೂರಿಟಿ ಎಲ್ಲ ಫುಲ್ಲು ಟೈಟ್ ಉಂಟು ನಮಗೆ ಯಾರು ಕೂಡ ಬರಲಿಕ್ಕಿಲ್ಲ ಓಕೆ ಓಕೆ

ఇవ రిపేరి మలికెల్ ఆగా నా ఎస్ ఓకే ఇల్లు ఆకలికి ఇల్లు అలా ఎళ్ళి ఆకలికి ఆగద ఓకే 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 హాక్తనే మారా నిల్లు ఓకే ఎస్ ಇನ್ನೇನು ಮಾಡಲಿಕ್ಕೆ ಇವತ್ತು ಫುಲ್ ಹಬ್ಬನೇ ನಮಗೆ ಎಂತ ಸಾ ಎಂತ ಹೇಳ್ತಾನೆ ಇವನಿಗೆ ಗೊತ್ತು ಓಕೆ ಕುಡಿಲಿಕ್ಕೆ ಕೊಟ್ಟ ಆಹಾ ರಮ್ಮ ಅಂತೆ ರಮ್ಮು ಜಿಂಕೆ ಮಾಂಸ ಇದನ್ನು ಸ್ಕಿಪ್ ಮಾಡ್ಬೋದಿತ್ತು ಸ್ಕಿಪ್ ಮಾಡಿದರೆ ಫುಲ್ ಸ್ಟೋರಿ ಏನು ಅಷ್ಟೊಂದು ಇದಾಗೋದಿಲ್ಲ ಹಾಗಾಗಿ ಸ್ಕಿಪ್ ಮಾಡೋದು ಬೇಡ ಓಕೆ ಅವನೊಟ್ಟಿಗೆ ಹೋಗಬೇಕು ಈಗ ಎಲ್ಲಿಗೆ ಹೋಗಲಿಕ್ಕೆ

ಅದನ್ನು ಅಂಗಿ ಮಾಡ ಅಂತೇಳಿ ಎಲ್ಲ ಹಣ ಸಿಗ್ತದೆ ಅದನ್ನು ಮಾರಿದರೆ ಓಕೆ ಇದನ್ನು ಕೂಡ ಅವನೇ ತೆಗಿತಾನೆ ಇದೆ ಓಹೋ ಮಾಂಸಕ್ಕೆ ಎಸ್ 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 ರಾತ್ರಿ ಕಂಪ್ಲೀಟ್ ಆಯಿತಾ ಅಂತೇಳಿ ಆ ಇಲ್ಲ ಫ್ಯೂ ಡೇಸ್ ಲೇಟರ್ ಏನಾಗ್ತದೆ ಇನ್ನು ಸ್ವಲ್ಪ ಸಮಯಗಳ ನಂತರ ಮತ್ತೆ ಮಾಂಸ ಮುಗೀತಾ ಅಂತೇಳಿ ಏನೋ ಪ್ಲ್ಯಾನ್ ಡ್ರೀಮ್ಸ್ ಓಕೆ ಯಾರಿಗೊಬ್ಬನಿಗೆ ಪ್ರಾಯಾಗಿ ಸಾಯ್ಲಿಕ್ಕೆ ಅದ ಅಂತೇಳಿ ಇಲ್ಲ ಯಾರೋ ಯಾರದು ಯಾರೋ ಅಟ್ಯಾಕ್ ಮಾಡಿದ ಅಂತ ಹೇಳಿ ಏನಾಯಿತು ಓಕೆ ಅವನ ಕಣ್ಣೇ ಇಲ್ಲ ಮಾರೆ ಒಂದು ಯಾರದು ಮಗನ ಅವನ ಮಗ ಹಾಕಿರಬೇಕು रेलवे मैन ओके हाँ हाँ भयंकर बिल्किया कलरेला चेंज आगद मार अंत हो अटैक ना बट वी नीड यू फैन ओके ಇಲ್ಲಿ ಕ್ಲಿಕ್ ಈಗ ಟ್ರೈನ್ ಅನ್ನು ರಾಬರ್ ಮಡ್ಲಿಕ ಅಂತ ಹೇಳಿ ನೋಡಿ ಬೆಂಕರ ನೋಡಿ ಅಂತ ಮಾಡ್ಲಿಕ್ಕೆ ಅಂತ ಹೇಳಿ ಅಂತサー ಬಬ್ಬಕನೆ ಮಾರ ಓಕೆ ಎಸ್ ಟ್ರೈನನ್ನು ಅನ್ನು ಅಬ್ಬರಿ ಮಾಡಲಿಕ್ಕೆ ಹೋಗಬೇಕು ಈಗ ಓಕೆ ಎಸ್ ಒಟ್ಟಿಗೆ ಹೋಗುವ ಬಿಟ್ಟು ಹೋಗ್ಬೋದು ಬೋಲಿ ಮಕ್ಕಳು ಎಷ್ಟು ಮಂದಿ ಇದ್ದೇವೆ ಎರಡು ನಾಲ್ಕು ಆರು ಮಂದಿ ಇದ್ದೇವೆ ಎಲ್ಲಿಗೆ ಹೋಗ್ಬೇಕು ಈಗ ತುಂಬ ಲಾಂಗ್ ಹೋಗ್ಲಿಕ್ಕೆ ಉಂಟಾ ಗೊತ್ತಿಲ್ಲ ಇಂಥ ಜಾಗದಲ್ಲಿ ಕೂಡ ರೈಲ್ವೆ ಪಟ್ಟೆ ಎಲ್ಲ ಉಂಟಾ ಮಾರೆ ಎಬೋ ರೈಲ್ ಇದ್ದಲ್ಲಿಗೆ ಬಂದ್ವಿ ಅಂಥೇಳಿ ಭಯಂಕರ ಬಿಸಿಲು ಉಂಟಲ್ಲೋ ಪ್ಲೇಸೇ ಬೇರೆ ಆಗಿದೆ ಮಾರೇ ಇಲ್ಲಿ ಹಿಮಾನ ಇಲ್ಲ ನೋಡಿ ಓಕೆ ನಾವು ಅಲ್ಲಿಂದ ಬಂದು ಇಲ್ಲಿಗೆ ರೈಲ್ವೆ ಪಟ್ಟೆ ಹತ್ತಿರ ಬಂದ್ವಿ ಈಗ ರೈಲು ಬರುವಾಗ ರಾಬ್ರಿ ಮಾಡಬೇಕು ಹೇಗೆ ಮಾಡೋದು ಅಂಥೇಳಿ லே அவனாயா செக் ஆன் பில் எல்லாம் பில் போலி மக பில் கொட்டி தான நோடு நானே ஓகே அந்தி முந்துவரது ஓகே ಹೋಗಿ ಎಂತ ಮಾಡಬೇಕಂತ ಹೇಳಿ ಗೊತ್ತಿಲ್ಲ ಅವನಿಂದ ಬಿಲ್ ಕಲೆಕ್ಟ್ ಮಾಡಿಕೊಂಡು ಬರಬೇಕಾ ಅಂತ ಹೇಳಿ ಮೋಸ್ಟ್ಲಿ ಓ ಇವನಿಂದ ಬಿಲ್ ಕಲೆಕ್ಟ್ ಮಾಡಬೇಕು ಈಗ ಮೊದಲು ಹೈ ಗೆ ನೋ ಯಾ ಐ ಓಕೆ ಯು ಶೋ ಆಫ್ ಕೋರ್ಸ್ ಕ್ಯಾನ್ ಐ ಹೆಲ್ಪ್ ಎ ಲಿಟಲ್ ಆಲ್ ರೈಟ್ Go ahead and set up the detonator by those rocks over there.

ಓಕೆ ಓಕೆ ಕನೆಕ್ಟ್ ಆಯಿತು ಎಂತನೇ ಹೇಳಿದ್ದ ಮತ್ತೆ ಹೋಗ್ಬೇಕು ಅಲ್ಲಿಗೆ ನಾವು ನಮ್ಮ ಕೆಲಸ ಆಯಿತು ಓಕೆ ನಮ್ಮ ಒಂದು ಕೆಲಸ ಆಯಿತು ಓಹೋ ಹೋ ಸ್ಟಾಮಿನಾ ಮಗಿತ್ತಾ ಅಂತ ಹೇಳಿ ಓಯ್ ಸ್ಟ್ಯಾಮಿನಾ ಕುಟ್ಕೊಲ್ವಾ ಕುತ್ಕೊಂಡಾದ ಮೇಲೆ ನೋಡುವ ಓಕೆ ಎಸ್ ಇಲ್ವ ಅದು ಓಕೆ ಬೇರೆ ಏನಾದರೂ ಉಂಟಾ ಇದೆ ಓಕೆ ಸಾಕು ಇಲ್ಲಿಂದ ಮಾರೆ ಹೋಗಲಿಕ್ಕೆ ಓಕೆ ಎಸ್ ಓಕೆ ಹೇಗೆಂತ ಮಾಡಬೇಕು ಓಕೆ ಟ್ಯಾಬ್ ಟು ವೆಪನ್ ಓಕೆ ಓಕೆ ಎಸ್ ಮಾಸ್ಕ್ ಅದು ಅದಾಯಿತು ಮಾಸ್ಕ್ ಹಾಕಿ ಆಯಿತು ಈಗ ರೈಲು ಬರುವಾಗ ರೈಲು ಬರ್ತಾ ಉಂಟು ಎಸ್ ಹಾ ಸೂಪರಾಗಿ ಉಂಟು ಗ್ರಾಫಿಕ್ಸ್ ಎಲ್ಲ ಸಕ್ಕದಾಗಿ ಉಂಟು ಓಕೆ ಬಾಂಬ್ ಇಟ್ಟದ टी यस। सो इट्स माय फॉल्ट। ओके ऐके ओके रैल ओ हाँ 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 ನೋಡೋ ಓಕೆ ಇಲ್ಲಿಗೆ ಈ ಗೇಮ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ ಇನ್ನೊಂದು ಎಪಿಸೋಡ್ ಜೊತೆ ಬರ್ತೇನೆ ಅಲ್ಲಿವರೆಗೆ ಬೇರೆ ನಮ್ಮ ವೀಡಿಯೋಸ್ನ ನೋಡ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಲೈಕ್ ಮಾಡಿ ವೀಡಿಯೋಸ್ನ ಥ್ಯಾಂಕ್ ಯು ಆಲ್